ವರ್ಷದ ಜರ್ನಿಯಲ್ಲಿ ಎಂದಾದರೂ ಬೇಸರ ಆಗಿದ್ದು, ಅವಮಾನ ಆಗಿದ್ದು? ಹ್ಮ್.
ನೀವು ಅಮಿತಾಬ್ ಬಚ್ಚನ್ ಸರ್ ಅವ್ರ ಹತ್ರ ಕೇಳಿದ್ರೆ ಅವ್ರಿಗೂ ಕೂಡ ಅವಮಾನ ಆಗಿರುತ್ತೆ.
ಅನಿತಾಗೆ ಯಾವ್ದು ಟರ್ನಿಂಗ್ ಪಾಯಿಂಟ್ ಆಗಿದ್ದು?
ಬಳೆಪೇಟೆ
<laughs>
ಆ ಸಿನಿಮಾಯಿಂದಾನೇ ನನಗೆ ನೆಕ್ಸ್ಟು ನನ್ನ ಪ್ರೊಡಕ್ಷನ್ ತನಕನೂ ಕೂಡ ಅದು ಹೇಳ್ಕೊಂಡು ಬಂತು. ಆ
ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ನಿಮ್ಮ ಲೈಫಲ್ಲಿ ಏನಾದರೂ ಬದಲಾವಣೆ ಆಯ್ತಾ?
ನಂಗೆ ಬಿಗ್ ಬಾಸ್ ಅಂದ್ರೆ ಏನಂತಾನೆ ಗೊತ್ತಿರ್ಲಿಲ್ಲ. ಕರ್ಕೊಂಡು ಹೋಗಿ ತಗೊಂಡೋಗಿ ಸುಮ್ಮನೆ ಬಿಟ್ರು ನನ್ನನ್ನು, ಒಂದು ಕೋತಿ ತರ ಇದ್ದೆ ನಾನಲ್ಲಿ.
ಓಕೆ. ಯಾಕೆ ಸಿನಿಮಾದವರು ಮದುವೆ ಆಗಿದ್ದೀನಿ ಅಂತ ಹೇಳ್ಕೊಳ್ಳಲ್ಲ?
ಮದುವೆ ಆಗಿ ಮಗು ಆಗಿದೆ ಅಂದ ತಕ್ಷಣ ಹೀರೋಯಿನ್ಸ್ ಎಲ್ಲರೂ ಆಂಟಿ ಆಗ್ತಾರೆ, ಹೀರೋಗಳಿಗೆ ಅಂಕಲ್ ಅಂತ ಹೇಳೋ ಧೈರ್ಯ ಯಾರಿಗೂ ಇಲ್ಲ. ಹೇಳ್ಬಿಡಿ ನೋಡೋಣ.
ಹೀರೋ ಜಗದ ಜಗದ ನಿಯಮ ಅದು ಅಷ್ಟೇ.
ಜಾಗದ ನಿಯಮ ಅಲ್ಲ, ಇದ್ ಮಾಡಿರೋ ನಿಯಮ.
<laughs>
ನೀವು ಇಲ್ಲಿ ಒಂದು ಕಲ್ತ್ಕೊಂಡಿರೋದ್ ನಾನು ಅಂತ ಅಂದ್ರೆ, ನಾವ್ ಎಷ್ಟ್ರ ಮಟ್ಟಿಗೆ ಜಿಪ್ ಹಾಕೊಂಡಿರ್ತೀವಿ ಅಷ್ಟ್ರ ಮಟ್ಟಿಗೆ ಒಳ್ಳೇದು ಅಂತ.
Anita Bhat ಅವರಿಗೆ ಇಷ್ಟು ವರ್ಷದ ಇಷ್ಟು ವರ್ಷದ ಜರ್ನಿಯಲ್ಲಿ ಎಂದಾದರೂ ಬೇಸರ ಆಗಿದ್ದು, ಅವಮಾನ ಆಗಿದ್ದು?
ತುಂಬಾ ತುಂಬಾ ಆಗಿರುತ್ತೆ.
ತುಂಬ.
ನೆನ್ಪಿಟ್ಟು ಅದೇ ಹೇಳಿದ್ನಲ್ಲ, ನೆನ್ಪಿಟ್ಕೊಂಡಿಲ್ಲ ನಾನು. ನೆನ್ ಕೂತ್ಕೊಂಡು ನೆನ್ಪು ಮಾಡ್ಕೊಳ್ಳೋ ಅಂಥದ್ದು ಯಾವುದು ಕಾಣಿಸ್ತಿಲ್ಲ, ಅದಕ್ಕೆ ಅಷ್ಟೊಂದು ಮಹತ್ವ ಕೊಟ್ಟಿಲ್ಲ.
ಹ್ಮ್. ಹ್ಮ್.
ಯಾಕಾಗಲ್ಲ ಆಗಿರಲ್ಲ ಅವಮಾನಗಳು, ಎಲ್ಲರಿಗೂ ಎಲ್ಲ ಫೀಲ್ಡಲ್ಲೂ ಆಗತ್ತೆ.
ಹ್ಮ್.
ನನಗೇನು ಆಗಲೇ ಇಲ್ಲ, ನಾನು ತುಂಬ ಏನು ನನಗೆಲ್ಲರೂ ನನ್ನ ನೋಡಿದ್ದು ಕೈ ಮುಗಿದ್ಕೊಂಡು ಓಡಾಡ್ತಾರೆ ಅನ್ನೋ ಅಂಥದ್ದು ಯಾರಿಗೂ ಸಾಧ್ಯ ಇಲ್ಲ. ಅದು ಆ ಥರದ್ದು ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಆ ಥರ ಯಾರಾದರೂ ಹೇಳ್ತಿದ್ದಾರೆ ಅಂತಂದರೆ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತಲೇ ಅರ್ಥ.
ಹ್ಮ್.
ನೀವು ಅಮಿತಾಬ್ ಬಚ್ಚನ್ ಸರ್ ಅವ್ರ ಹತ್ರ ಕೇಳಿದ್ರೆ ಅವ್ರಿಗೂ ಕೂಡ ಅವಮಾನ ಆಗಿರುತ್ತೆ.
ಹ್ಮ್. ಎಸ್.
ಸೊ ನನಗೂ ಆಗಿದೆ, ಆದರೆ ನಂಗೆ ನೆನಪಾಗ್ತಿಲ್ಲ ಇವಾಗ ಅಷ್ಟೇ.
ಹ್ಮ್.
ನೆನ್ಪು ಕೂತ್ಕೊಂಡು ಐದು ನಿಮಿಷ ಟೈಮ್ ಕೊಟ್ಟರೆ ಕೂತ್ಕೊಂಡು ಯೋಚನೆ ಮಾಡಿ ಹೇಳಬೇಕಾದ್ರೆ ಐದು ನಿಮಿಷ ಟೈಮ್ ಬೇಕು, ಕೂತ್ಕೊಂಡು ಹೇಳ್ತೀನಿ.
ಹ್ಮ್. <laughs> ಅಲ್ಲ, ಸಾಕಷ್ಟು ಘಟನೆಗಳು ಆಗಿದೆ, ಬಟ್ ಅದು ಹೇಳ್ಕೊಳ್ಳೋಕ್ಕೂ ಆಗದೇ ಇರೋಷ್ಟು ನೋವು ಕೂಡ ಆಗಿದೆ.
ಆಗಿರುತ್ತೆ. ಹ್ಮ್ ಆಗಿರ್ಬೇಕು. ಅದೇ ನಿಜವಾಗ್ಲೂ ಇವಾಗ ತಕ್ಷಣ ಕೇಳಿದ್ರೆ ಹೇಳಕ್ಕಾಗಲ್ಲ. ಖಂಡಿತ ಆಗಿರುತ್ತೆ, ಯಾಕೆ ಆಗಿರಲ್ಲ, ಆಗಿರ ಖಂಡಿತ ಆಗಿರುತ್ತೆ.
ಹ್ಮ್. ಎಸ್.
ಅತ್ತು ಕರೆದು ನೋವು ರಾಮಾಯಣಗಳೆಲ್ಲ ಆಗಿ ಅದರಿಂದ ಆಚೆ ಬಂದು ಇವಾಗ ಕೂತಿದ್ದೀನಿ ಅಂದಾಗ ಇವಾಗ ನೆನಪಾಗ್ತಿಲ್ಲ ಅಷ್ಟೇ
ಹ್ಮ್. ಅಷ್ಟೇ. ಅದು ಅಂದರೆ ಅಲ್ಲಿಂದ ಡಿಲೀಟ್ ಮಾಡಿ ಹಾಕಿದ್ದೀರಿ ಅಂತ.
ಅಷ್ಟೇ.
ಎಸ್. ಲೈ ಸಿನಿಮಾ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅನ್ನೋದಿರುತ್ತೆ ಗೊತ್ತಾ?
ಹಾ,
ಅನಿತಾಗೆ ಯಾವುದು ಟರ್ನಿಂಗ್ ಪಾಯಿಂಟ್ ಆಗಿತ್ತು ಸಿನಿಮಾ?
ಬಳೆಪೇಟೆ.
<laughs> ಮತ್ತೆ ಅಗೇನ್ ಅದು ಲೀಡೆ. ಓಕೆ.
ಅದರಲ್ಲೂ ನನ್ಗೆ ಲೀಡ್ ರೋಲು ಏನು ರೋಲು ಅಂತ ಅದು ಗೊತ್ತಿಲ್ಲ, ಸಿನಿಮಾ ನೋಡಿಬಿಟ್ಟೆ ಹೇಳಬೇಕು. ಬಟ್ ಅದರಲ್ಲಿ ಇರೋಂಥದ್ದು ಒಂದೇ ಒಂದು ಫೀಮೇಲ್ ಆರ್ಟಿಸ್ಟ್ ನಾನು, ಸೊ ಲೀಡ್ ರೋಲ್ ಅಂತ ಕನ್ಸಿಡರ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಆ ಸಿನಿಮಾ ನನಗೆ ತುಂಬ ಇಷ್ಟವಾಗಿರೋಂಥದ್ದು. ನಾನು ಆ ಸಿನಿಮಾ ಕರೋನಾ ಮುಗೀತು, ನನಗೆ ಇನ್ನೂ ಏನೂ ಇರಲಿಲ್ಲ ಕೈಯಲ್ಲಿ, ಯಾರಿಗೂ ಕೆಲಸ ಇಲ್ಲ, ನನಗೂ ಇಲ್ಲ.
ಹ್ಮ್. ಹ್ಮ್.
ಕರೋನಾ ಇನ್ನೂ ಮುಗ್ದಿರಲಿಲ್ಲ, ಇನ್ನೂ ನಡೀತಾ ಇರೋ ಅಂಥದ್ದು. ಸೊ ಆ ಟೈಮಲ್ಲಿ ನಂಗೆ ಕಾಲ್ ಬರುತ್ತೆ, ಒಂದು ಸಿನಿಮಾ ಮಾಡಿ, ಒಂದೇ ದಿನದ್ದು ಕ್ಯಾರೆಕ್ಟರ್ ಇದೆ, ಎರಡೇ ದಿನದ್ದು ಅದು, ಬನ್ನಿ ಮಾಡಿ ಅಂತ. ಖಾಲಿ ಕೂತಿದ್ದೀನಿ, ಇನ್ನೇನು ಮಾಡೋದು ಅಂತ. ಹೆಸರು ಹೆಸರಿಟ್ಟಿರಲಿಲ್ಲ ಸಿನಿಮಾಗೆ ನಾನು.
ಹ್ಮ್.
ಆಮೇಲೆ ಡೈರೆಕ್ಟ್ರ್ ಬಗ್ಗೆ ತುಂಬ ಒಳ್ಳೆ ಮಾತುಗಳು ಬಂತು.
ಪ್ರ- ಪ್ರಮೋದ್ ಬೋಪಣ್ಣ ಅವ್ರು ನನಗೆ ಫೋನ್ ಮಾಡಿ, ಡೈರೆಕ್ಟ್ರು ಸರಸ್ವತಿ ಪುತ್ರ, ಅವ್ರು ಹಂಗೆ ಅವ್ರು ಹಿಂಗೆ, ನೀನು ಬಂದು ಸಿನಿಮಾ ಮಾಡಿ ಅಂತ. ಎಲ್ಲರೂ ಹೇಳ್ತಾ ಇರ್ತಾನೆ ಅವ್ರವ್ರ ಸಿನಿಮಾ ಬಗ್ಗೆ. ನಾನು ಸಿನಿಮಾ ಬಗ್ಗೆ ನಾನು ಹೇಳ್ತೀನಿ, ನಮ್ಮ ಡೈರೆಕ್ಟ್ರು ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್, ಇನ್ನೇನು ಅಂತ.
ಹ್ಮ್. ಹ್ಮ್.
ಹೋಗ್ತೆ ಹೋದೆ ನಾನು. ನಾನು ಅಲ್ಲೆಲ್ಲ ಕಂಡೀಷನ್ ಎಲ್ಲ ಹಾಕ್ಬಿಟ್ಟು ಹೋಗಿದ್ದೆ.
ಹ್ಮ್. ಹ್ಮ್.
ನನಗೆ ಧೂಳು ಅಲರ್ಜಿ ಇದೆ, ನಂಗೆ ಡಸ್ಟ್ ಆಗಲ್ಲ, ನಂಗೆ ಕ್ಲೀನಾಗಿ ಇಡಿ, ಎಲ್ಲರೂ ಕರೋನಾ ವ್ಯಾಕ್ಸಿನ್ ಮಾಡಿಸ್ಕೊಂಡಿದ್ದೀರಾ, ಹಂಗಿದ್ಯಾ ಹಿಂಗಿದ್ಯಾ ಅಂತೆಲ್ಲ, ಎಲ್ಲ ರೆಡಿ ಇದೆ ಬನ್ನಿ ಅಂತ ಕರ್ಕೊಂಡು ಹೋದ್ರು. ಸೀದಾ ನಿಲ್ಸಿದ್ರು ಚಿಕ್ಕಪೇಟೆನಲ್ಲಿ.
ಹ್ಮ್, ಹ್ಮ್, ಹ್ಮ್.
ಇಲ್ಲಿಂದ ಕರೋನಾ ಇಲ್ವೇ ಇಲ್ಲ ಇಲ್ಲಿ ಅಂತ ಅಂದರು.
ಹ್ಮ್.
ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಅಲ್ಲಿ ಸುತ್ತಮುತ್ತ ಎಷ್ಟು ಸಾವಿರ ಕೇಸುಗಳಿದ್ವು ಅವಾಗ.
ಅಬ್ಬಾ! ಹ್ಮ್.
ನಂಗೆ ಇವಾಗ ಗೊತ್ತು, ಇವಾಗ ಹಿಡ್ಕೊಂಡು ಹೊಡಿಬೇಕನ್ಸುತ್ತೆ ನನ್ನನ್ನು ಅಷ್ಟು ಡೇಂಜರ್ ಸಿಚುವೇಶನ್ ಅಲ್ಲಿ ಹಾಕಿದ್ದಕ್ಕೆ.
ಹ್ಮ್, ಹ್ಮ್, ಹ್ಮ್. <laughs> ಕರ್ಕೊಂಡು ಹೋಗಿದ್ದೀರ. ಹಾ.
ಬಟ್ ಹೋದ್ವಿ, ಅಲ್ಲಿ ಹೋಗಿ ಫಸ್ಟ್ ಶಾಟ್ ಇಡ್ತಾ ಇದ್ದಂಗೆನೆ, ಅಲ್ಲಿ ತನಕ ನಾನು ಏನೋ ಒಂದು ಸಿನಿಮಾ ಮಾಡಿದ್ರೆ ಆಯ್ತು ಬಿಡು ಅಂತ ಅನ್ಕೊಂಡವಳಿಗೆ ಫಸ್ಟು ಒಂದು ಕ್ಯಾಮ್ರಾ ಇಟ್ಟು ಹಿಂಗೆ ನನ್ನನ್ನು ಹಿಂಗೆ ಪ್ಯಾನ್ ಮಾಡಿ ಹಿಂಗೆ ತೋರಿಸ್ತಿದ್ದಂಗೆನೆ I was like okay, he is really talented, ಇದರಲ್ಲಿ ಏನು ಡೌಟೇ ಇಲ್ಲ ಅಂತ.
ಹ್ಮ್. ಅದೇ.
Camera art department, director, editing ಎಲ್ಲದೂ ರಿಷಿಕೇಶ್.
ಹ್ಮ್.
ಸೊ ಆ ಸಿನಿಮಾದಲ್ಲಿ ನಾನು ಮಾಡಿದೆ. Then I said for immediately ಆ ಸಿನಿಮಾ ಮುಗಿಸ್ಕೊಂಡು ಮನೆಗೆ ನಾನು ಇನ್ನೂ ಮಾಡಬೇಕು ನಿಮ್ಮ ಜೊತೆ ಸಿನಿಮಾನ ಅಂತ ಹೇಳ್ಬಿಟ್ಟು ಬಂದಿದ್ದೆ ನಾನು. Then it continued.
hmm. Continue.
ಅದಕ್ಕೇನೆ ಅದು ಬಳೆಪೇಟೆ ನಾನು ಹೇಗೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀನಿ ಅಂತಂದರೆ, ಆ ಸಿನಿಮಾಯಿಂದನೇ ನನಗೆ ನೆಕ್ಸ್ಟು ನನ್ನ ಪ್ರೊಡಕ್ಷನ್ ತನಕನೂ ಕೂಡ ಅದು ಹೇಳ್ಕೊಂಡು ಬಂತು ಆ ಸಿನಿಮಾ.
Good, good.
So ನಂಗೆ ಅದು ಟರ್ನಿಂಗ್ ಪಾಯಿಂಟ್.
ಹಾಂ, ಲೈಫಲ್ಲಿ. ಈ ಮಧ್ಯೆ ಬಿಗ್ ಬಾಸ್‌ಗೆ ಹೋಗ್ತೀರಿ. ಬಿಗ್ ಬಾಸ್‌ಗೆ ಹೋಗಿ ಬಂದ್ಮೇಲೆ ನಿಮ್ಮ ಲೈಫಲ್ಲಿ ಏನಾದರೂ ಬದಲಾವಣೆ ಆಯ್ತಾ?
ಅದೇ ಸಿನಿಮಾಗಳು ಸಿಕ್ತು, ಒಂದಿಷ್ಟು ಹೆಸರು ಬಂತು.
ಹ್ಮ್. ಅಷ್ಟೇ. ಹ್ಮ್.
ಅಲ್ಲಿ ತನಕ ನನಗೊಂದು ಏನು ನನಗೊಬ್ಳು ಮಗಳಿದ್ದಾಳೆ ಅಂತ ಹೇಳ್ಕೊಳ್ಳೋ ಧೈರ್ಯ ಇರಲಿಲ್ಲ ನನಗೆ.
ಯೆಸ್.
ಅದನ್ನ ಬಿಗ್ ಬಿಗ್ ಬಾಸಲ್ಲಿ ಗೊತ್ತಿಲ್ಲದೇ ರಿವೀಲ್ ಮಾಡಿ, ನಂಗೆ ಬಿಗ್ ಬಾಸ್ ಅಂದರೆ ಏನಂತಾನೆ ಗೊತ್ತಿರಲಿಲ್ಲ.
ಬಿಗ್ ಬಾಸಲ್ಲಿ ರಿವೀಲ್ ಮಾಡಿದ್ರಿ.
ಕರ್ಕೊಂಡು ಹೋಗಿ ತೊಗೊಂಡೋಗಿ ಸುಮ್ಮನೆ ಬಿಟ್ಟರು ನನ್ನನ್ನು, ಒಂದು ಕೋತಿ ಥರ ಇದ್ದೆ ನಾನಲ್ಲಿ.
ಓಕೆ.
ಸೊ ಏನು ಗೊತ್ತಿಲ್ಲದೆ ಇರೋ ಸಿಚುವೇಷನಲ್ಲಿ ಏನೋ ಹೇಳಿದ್ದೀನಿ. ಅಲ್ಲಿಂದ ಆಚೆ ಬರೋಷ್ಟೊತ್ತಿಗೆ ಎಲ್ಲರಿಗೂ ವಿಷಯ ಗೊತ್ತಾಗಿದೆ.
ಹ್ಮ್.
ಫಸ್ಟು ಅಳಕಿತ್ತು, ಹ್ಯಾಗೆ ತಗೋತಾರೆ ನನ್ನನ್ನು ಇವಾಗ, ಯಾಕಂದರೆ ಎಲ್ಲ ಸರಿ ಕಣ್ಣು ಮೂಗು ಬಾಯಿ ಎಲ್ಲ ನೆಟ್ಟಗಿರೋರ್ಗೇನೆ ಇವಾಗ ಸಿನಿಮಾದಲ್ಲಿ ಅವಕಾಶ ಇಲ್ಲ.
ಜನ ಹೌದು, ಹೌದು. ಹ್ಮ್.
ಇವಾಗ ನಾನು ಒಂದು ಮಗಳಿದ್ದಾಳೆ ಪಕ್ಕದಲ್ಲಿ ಅಂತ ಬಂದರೆ ನಂಗೇನು ಅವಕಾಶ ಇರುತ್ತೆ ಅಂತ.
What next ಅನ್ನೋ ಥರ.
ಬಟ್ ಹೆಂಗೆ ಅಂತಂದರೆ ನನಗೆ ಅದು ಎಷ್ಟು ಪಾಸಿಟಿವ್ ಆಗಿ ಎಕ್ಸ್ಪ್ಲೋರ್ ಮಾಡಿದ್ರು ನನ್ನನ್ನು ಅಂತ, ನಾನು ನನ್ನ ಎಲ್ಲ ಜರ್ನಲಿಸ್ಟು ನನ್ನ ಸ್ನೇಹಿತರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ.
ಹ್ಯೂಜ್ ರೆಸ್ಪಾನ್ಸ್ ಇತ್ತು. ಹ್ಮ್.
ಎಲ್ಲರೂ ಯಮ್ಮಿ ಮಮ್ಮಿ ಅಂತ ಯಾರೋ ಒಬ್ರು ಟೈಟಲ್ ಕೊಟ್ರು, ವೀರೇಶ್ ಕೊಟ್ಟರು, ವೀರೇಶ್ ಸರ್ ಅನ್ಸತ್ತೆ,
ಹ್ಮ್, ಹ್ಮ್. ಸಂತೂರ್ ಮಮ್ಮಿ, ಸಂತೂರ್ ಮಮ್ಮಿ ಅಂತೆಲ್ಲ ಮಾಡಿದ್ರು.
ಸಂತೂರ್ ಮಮ್ಮಿ ಕೊಟ್ಟರು, ಯಾರೂ ನಂಬಕ್ಕೆ ಆಗಲ್ಲ ಅಂತ ಅಂದರು.
ಹ್ಮ್.
ಅಲ್ಲಿ ತನಕ ಒಬ್ಳು ಲೇಡಿ ಒಂದು ಹೀರೋಯಿನ್ ಆಗಿ ಮಾಡಿದಾಳೆ, ಒಂಚೂರು ಏಜ್ ಆಗ್ತಾ ಹೋಗ್ತಾ ಇದೆ ಅನ್ನೋ ಥರದಲ್ಲಿ ಇತ್ತು.
ಹ್ಮ್.
ಅಲ್ಲಿಂದ ತಿರುಗಿ ನೋಡಿದ ತಕ್ಷಣ, ಅಲ್ಲಿಂದ ಬಂದ ತಕ್ಷಣ ನೋಡಿದ ರೀತಿನೇ ಬೇರೆ, ಓ ಮೈ ಗಾಡ್, ಇವಳು ಇಷ್ಟು ದೊಡ್ಡ ಮಗಳಿದ್ದಾಳೆ, ಇವಳು ಅಮ್ಮನ, ಇವಳು ಇಷ್ಟು ಚೆನ್ನಾಗಿದ್ದಾಳ ಅಂತ ಅನ್ನೋ ಥರದಲ್ಲಿ.
ಹ್ಮ್.
ಸೊ ಅದು ನಂಗೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಯಿತು ಆ್ಯಕ್ಚುಲಿ.
ಅಲ್ಲ, ಒಂದು ಸಣ್ಣ ಪ್ರಶ್ನೆ. ಯಾಕೆ ಸಿನಿಮಾದವರು ಮದುವೆ ಆಗಿದ್ದೀನಿ ಅಂತ ಹೇಳ್ಕೊಳ್ಳಲ್ಲ, ಮಗು ಇದೆ ಅಂತ ಹೇಳ್ಕೊಳ್ಳಲ್ಲ? ಯಾಕೆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿ ಕೆಲವರು?
ಅದೊಂದು ಪೂರ್ವಾಗ್ರಹ ಒಂದೇನೋ ಇರುತ್ತೆ ಅನ್ಸತ್ತೆ.
ಹ್ಮ್, ಹ್ಮ್, ಹ್ಮ್.
ಸೊ ಡಿಮ್ಯಾಂಡ್ ಕಮ್ಮಿ ಆಗತ್ತೆ ಅಂತ ಅನ್ಕೊಂಡಿರ್ತೀವಿ ನಾವು ಅಷ್ಟೇ.
ಡಿಮ್ಯಾಂಡ್ ಕಮ್ಮಿ ಆಗ್ಬಿಡುತ್ತಂತನಾ?
That is not true.
ಅಷ್ಟೇನೆ. ಹ್ಮ್, ಹ್ಮ್.
ಮುಂಚೆ ಇತ್ತೇನೋ ಅದು ಆವಾಗ, ತುಂಬ ಹಿಂದೆ ಒಂದು ನಲ್ ಮೂವತ್ತೆರಡು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಮದುವೆ ಆದವ್ರಿಗೆ ಹೀರೋಯಿನ್ ಅಂತ ಕನ್ಸಿಡರ್ ಮಾಡಲ್ಲ, ಡಿಮ್ಯಾಂಡ್ ಕಮ್ಮಿ ಆಗತ್ತೆ ಅಂತ ಅನ್ನೋಂಥದ್ದು.
ಹ್ಮ್, ಹ್ಮ್. ಹ್ಮ್.
ಬಟ್ ಇವಾಗಂತೂ ಇಲ್ಲ.
ಹ್ಮ್.
ಇವಾಗಂತೂ ಎಲ್ಲರೂ ಮದುವೆ ಮಾಡ್ಕೊಂಡು ಮಗು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆಲಿಯಾ ಭಟ್ಟಿಂದ ಹಿಡ್ದು ಎಲ್ಲರೂ.
<chuckles> ಎಲ್ರು ಕಾಮನ್.
ಸೊ ಟಾಪ್ ಲೆ ಹೀರೋಯಿನ್ಸ್ ಅಂತ ಹುಡ್ಕಕ್ ಹೋದ್ರೆ ನಿಮ್ಗೆ ಎಲ್ಲಾರ್ಗು ಮದುವೆ ಆಗಿ ಮಗು ಆಗಿರೋಂಥವ್ರೇ ಇರೋದು.
ಎಲ್ಲ ಎಲ್ಲ ಈಗ ಆಂಟಿ ಅಂಕಲ್ ಆಗ್ಬಿಟ್ಟಿದ್ದಾರೆ ಅಷ್ಟೇ ಅಲ್ವಾ?
ಆಂಟಿ
<laughs>
ನೋಡಿ ಹೆಂಗಿರತ್ತೆ ಅಂದ್ರೆ, ಮದ್ವೆ ಆಗಿ ಮಗು ಆಗಿದೆ ಅಂದ ತಕ್ಷಣ ಹೀರೋಯಿನ್ಸ್ ಎಲ್ಲಾರು ಆಂಟಿ ಆಗ್ತಾರೆ.
ಹಾಂ. ಹ್ಮ್.
ಹೀರೋಗಳಿಗೆ ಅಂಕಲ್ ಅಂತ ಹೇಳೋ ಧೈರ್ಯ ಯಾರಿಗೂ ಇಲ್ಲ. ಹೇಳ್ಬಿಡಿ ನೋಡೋಣ,
ಹೀರೋ ಹೀರೋ ಸೆವೆಂಟಿ ಇಯರ್ಸ್ ಆದರೂ ಅವ್ರು ಹೀರೋನೇ.
ಅಂಕಲ್ ಅಲ್ಲ,
ಅನ್ನಲ್ಲಲ್ವಾ ಹೀರೋ. ರಜನಿಕಾಂತ್ ಸರ್ ರಜನಿಕಾಂತ್ ಸರ್ ಆಗಿರ್ಬೋದು, ನಮ್ಮ ಕನ್ನಡದಲ್ಲಿ ಎಷ್ಟು ಜನ ಸ್ಟಾರ್ಗಳಿದ್ದಾರೆ, ಅವರಿಗೆ ಹೀರೋನೇ.
ಧೈರ್ಯ ಇಲ್ಲ, ಹೀರೋನೇ. ಬಟ್ ಮದ್ವೆ ಆಗಿ ಒಂದ್ ಮಗು ಆಯ್ತು ಅಂದ್ರೆ ಎಷ್ಟು ಸ್ಟಾರ್ ಆದ್ರೂನು, ಎಷ್ಟು ದೊಡ್ಡ ಹೀರೋಯಿನ್ ಅಂತಂದ್ರೂನು ಅವ್ರ ಆಂಟಿ ಅಂತಾನೆ. ಆ ಇದು ಒಳ್ಳೆ
ಅದು ಫಿಕ್ಸ್ ಆಗ್ಬಿಟ್ಟಿದೆ. <chuckles> ಜಗ ಜಗದ ಜಗದ ನಿಯಮ ಅದು ಅಷ್ಟೇ.
ಜಾಗದ ನಿಯಮ ಅಲ್ಲ, ಇದ್ ಮಾಡಿರೋ ನಿಯಮ ನೀವು.
<laughs> ಓಕೆ ಓಕೆ ಸಾಮಾನ್ಯವಾಗಿ ಆ, ಒಂದಿಷ್ಟು ಹೀರೋಗಳಿಗೆ ಒಂದಿಷ್ಟು ಹೀರೋಗಳೇ ಕಾಲೆಳೆಯುವಂಥ ಪ್ರಯತ್ನಗಳು ನಡೀತವೆ. ಆದರೆ ಹೀರೋಯಿನ್ ವಿಚಾರಕ್ಕೆ ಬಂದರೆ ಆ ಥರದ ಏನಾದ್ರು ಪ್ರಯತ್ನಗಳು ಆ- ಆಗ್ತವಾ? ನಿಮಗೆ ನಿಮ್ಮ ಲೈಫಲ್ಲಿ ಏನಾದ್ರು ಆಗಿದೆಯಾ? ಅಂದರೆ ಜೊತೆಗಿದ್ದವರೇ ಕಾಲೆಳೆಯೋದು.
ನಗೆಬೊಮ್ಮ ಅಂತ ಒಂದು ಸಿನಿಮಾ ಮಾಡಿದ್ದೆ.
ಹಾಂ.
ಅದ್ರಲ್ಲೊಂದು ಹುಡುಗಿ ಬಂದಿದ್ಲು ಅಲ್ಲಿ ಯಾವುದೋ ಬೇರೆ ಊರಿಂದ, ಮೌಸುಮಿ ಅಂತ.
ಓಕೆ. ಹ್ಞೂ
ತುಂಬ ಕಾಟ ಕೊಟ್ಬಿಟ್ಲು ನನಗೆ ಸೆಟ್ಟಲ್ಲಿ ಎಲ್ಲದರಲ್ಲೂ, ಎಲ್ಲ ಕಡೆ ಫಿಟ್ಟಿಂಗ್ ಇಟ್ಬಿಟ್ಟು ಓಡಾಡಿದ್ಲು.
ಹ್ಞೂ ಹ್ಞೂ
ಇವಾಗ ನಾವು ಗರ್ಲ್ಸ್ ಟಾಕ್ ಅಂತ ಇರುತ್ತೆ, ನೀವು ನೀವು ಒಂಚೂರು ಆ ಕಡೆ ಹೋಗಿ ನಾನು ಇವ್ರ ಜೊತೆ ಎಷ್ಟು ಮಾತಾಡ್ತೀನಿ ಹಾಗೆ ಅದನ್ನ ಬಂದು ಪಿನ್ ಇಟ್ಬಿಟ್ಲು ಅವಳು ಎಲ್ಲರಿಗೂ ಹೇಳ್ಬಿಟ್ಟು.
ಹಾಂ. ಓಹೋ, ಹಂಗೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲೊಂದಿಷ್ಟು ಕಾಟ ಕೊಟ್ಲು ನನಗೆ. ಅಲ್ಲಿ ನನಗೆ ಅವಳು ಸೆಕೆಂಡ್ ಲೀಡ್ ಇತ್ತು, ನಾನು ಫಸ್ಟ್ ಲೀಡ್ ಇದ್ದೆ. ಸೊ ಅಲ್ಲಿ ಒಂದಿಷ್ಟು ನನ್ನನ್ನು ಡೌನ್ ಮಾಡೋದಕ್ಕೆ ಏನು ಬೇಕೋ ಅದನ್ನಷ್ಟು ಪ್ರಯತ್ನ ಮಾಡಿದ್ಲು.
ಹ್ಞೂ ಪ್ರಯತ್ನ ಮಾಡಿದರು.
ಅದನ್ನ ಎಲಾಬ್ರೇಟ್ ಮಾಡಿ ಹೇಳೋ ಅವಶ್ಯಕತೆ ಇಲ್ಲ, ಅದು ತುಂಬ ಕಿರಿಕ್ ಪಾರ್ಟಿ ಯಾವುದೋ ಒಂದು.
ಇಲ್ಲ ಇಲ್ಲ, ಅದು ಅಷ್ಟೇ.
ಹೋದ್ಲು ಅವಳು, ಆಮೇಲೆ ಇಲ್ಲಿ ಸಸ್ಟೈನ್ ಆಗಿಲ್ಲ. ಇಲ್ಲಿ ಒಂದು ಕಲ್ತ್ಕೊಂಡಿರೋದು ನಾನು ಅಂತ ಅಂದರೆ, ನಾವು ಯಾವಾಗ್ಲೂ ಬಾಯಿ ನಾವು ಎಷ್ಟ್ರ ಮಟ್ಟಿಗೆ ಜಿಪ್ ಹಾಕೊಂಡಿರ್ತೀವಿ ಅಷ್ಟ್ರ ಮಟ್ಟಿಗೆ ಒಳ್ಳೇದು ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಸುಮ್ಮನೆ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಮಾಡ್ಕೊಂಡು ಹೋದ್ರೆ ನಮ್ಮನ್ನ ಎತ್ತಂಗಡಿ ಮಾಡಿ ಕಳಿಸ್ಬಿಡ್ತಾರೆ. ಸೊ ಅದನ್ನ ಮಾಡಕ್ ಹೋಗ್ಬಾರ್ದು ಯಾವಾಗ್ಲೂ.
ಓಕೆ.
ನಾವಳಿಗೆ ಅದೇ ಆಗಿರೋದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟ್ ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.